ನಮಸ್ತೆ friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಅಮ್ಮನವರು ಪದ್ಮಾಸನ ಹಾಕ್ಕೊಂಡು ಕುಳಿತಿರೋ ಹಾಗೆ ಸೀರೆ ಉಡಿಸೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಸೀರೆ ತಗೊಂಡಿದ್ದೀನಿ. ಹಾಗೆ ಇದನ್ನು ಮಧ್ಯದಲ್ಲಿ ಈ ರೀತಿಯಾಗಿ ಮಡಚ್ಕೋಬೇಕಾಗುತ್ತೆ. ಇದನ್ನು ಸೀರೆಯ ಮೊದಲನೇ ಅಂಚಿಂದ ಕೊನೆ ಅಂಚುವರೆಗೂ ಇದೇ ರೀತಿಯಾಗಿ ನಾನು ಮಡಚ್ಕೊಂಡು ಬರ್ತೀನಿ. ಹಾಗೆ ಬಾರ್ಡರ್ ಸೈಡಲ್ಲಿ ನಾನು ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೋತೀನಿ. ಯಾಕೆ ಅಂದರೆ ನಮಗೆ ಕೊನೆವರೆಗೂ ಈವನ್ ಆಗಿ ಸಿಗುತ್ತೆ. ಹಾಗಾಗಿ ಈ ರೀತಿಯಾಗಿ ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೋಬೇಕಾಗುತ್ತೆ. ನರ್ಗೆಗಳು ಏರುಪೇರಾಗಿ ಬರೋದಿಲ್ಲ. ಇಲ್ಲಿ ನಾನು 5ರಿಂದ 6 ಪಿನ್ಗಳನ್ನು ತಗೊಂಡಿದ್ದೀನಿ. ಅರ್ಧರ್ಧ ಮಾರು ಬಿಟ್ಬಿಟ್ಟು ನಾನು ಈ ರೀತಿಯಾಗಿ ಸ್ಯಾರಿಗೆ ಪಿನ್ ಹಾಕೋತಾ ಇದ್ದೀನಿ. ಪಿನ್ ಹಾಕ್ಕೊಂಡಾದ ನಂತರ ಸೀರೆಯ ಮೊದಲನೇ ಭಾಗದಲ್ಲಿ ಒಂದು ಮಾರು, ಹಾಗೆ ಸೆರಗಿನ ಭಾಗದಲ್ಲಿ ಒಂದು ಮಾರಾಗುವಷ್ಟು ಸೀರೆನ ಹಾಗೆ ಬಿಡ್ತಾ ಇದ್ದೀನಿ. ಹಾಗೆ ಇದನ್ನು ಸಣ್ಣದಾಗಿ ನರಿಗೆ ಮಾಡ್ಕೋತಾ ಇದ್ದೀನಿ. ಮಧ್ಯದಿಂದ ಒಂದೊಂದು ಮಾರು ಬಿಟ್ಟು ಮಧ್ಯದಿಂದ ನಾನಿಲ್ಲಿ ನರಿಗೆ ಮಾಡ್ಕೋತಾ ಇದ್ದೀನಿ. ನೆರಿಗೆಗಳೆಲ್ಲ ಆದ ನಂತರ ಈವನ್ ಆಗಿ ಜೋಡಿಸ್ಕೊಂಡು ಒಂದು ಕ್ಲಿಪ್ ಹಾಕೋತೀನಿ. ಹಾಗೆ ಬಾರ್ಡರ್ ಸೈಡಲ್ಲೂ ಕೂಡ ಈವನ್ ಆಗಿ ಜೋಡಿಸ್ಕೊಂಡು ಕ್ಲಿಪ್ ಹಾಕೋತೀನಿ. ಹೀಗೆ ಮಾಡೋದ್ರಿಂದ ನರಿಗೆಗಳು ಒಳಗಡೆ ಮಿಕ್ಸ್ ಆಗೋದಿಲ್ಲ, ನೀಟಾಗಿ ಈವನ್ ಆಗಿ ಸಿಗ್ತವೆ. ಅದಕ್ಕೋಸ್ಕರ ಈ ರೀತಿಯಾಗಿ ನಾನು ಬಾರ್ಡರ್ನೆಲ್ಲ ಸೇರಿಸಿ ಒಂದು ಕ್ಲಿಪ್ಪನ್ನು ಹಾಕೋತೀನಿ. ಇದಾದ ನಂತರ ನಾನು ಸೀರೆನ ತೆಗೆದಿಟ್ಕೋತೀನಿ. ಹಾಗೆ ಒಂದು ಮಣೆ ಇಡ್ತಾ ಇದ್ದೀನಿ. ಆ ಮಣೆ ಮೇಲೆ ನಾನು ಈ ನೆರಿಗೆಗಳನ್ನು ಹರಡ್ಕೋತೀನಿ. ಈ ರೀತಿಯಾಗಿ ಈವನ್ ಆಗಿ ಬರೋ ಥರ ಹರಡ್ಕೋಬೇಕಾಗತ್ತೆ. ಹಾಗೆ ಮೊದಲಿಗೆ ಹಾಕಿರೋ ಕ್ಲಿಪ್ಪನ್ನು ತೆಗೆದುಬಿಟ್ಟು ಇನ್ನೊಮ್ಮೆ ನೀಟಾಗಿ ಜೋಡಿಸ್ಕೊಳ್ಳೋಣ. ಹಾಗೆ ಇದಾದ ನಂತರ ಇದ್ರ ಮೇಲೆ ನಾನು ಒಂದು ತಟ್ಟೆ ಇಡ್ತಾ ಇದ್ದೀನಿ. ತಟ್ಟೆ ಮೇಲೆ ಅಕ್ಕಿ ತುಂಬಿರೋ ಪಾತ್ರೆ ಹಾಗೆ ಅಕ್ಕಿ ತುಂಬಿರೋ ಚಮ್ಗೆ ಮೊದಲಿಗೆ ನಾನು ಕೈ ಅಟ್ಯಾಚ್ ಮಾಡಿಬಿಟ್ಟಿದ್ದೀನಿ, ಹೊಲ್ದಿದ್ದೀನಿ ಕೈಗಳನ್ನು. ಹಾಗಾಗಿ ಹಾಗೆ ಈ ಸೈಡಲ್ಲಿ ಆ ಸೈಡಲ್ಲಿ ಒಂದೊಂದು ಮಾರು ಬಿಟ್ಟಿದ್ದೆ ಅಲ್ವಾ, ಬಾರ್ಡರ್ ಕಾಣೋ ಹಾಗೆ ಅದನ್ನು ಈ ರೀತಿಯಾಗಿ ಚಿಕ್ಕದಾಗಿ ಪ್ಲೀಟ್ ಮಾಡಿಕೊಂಡು ಅದಕ್ಕೆ ಕ್ಲಿಪ್ಪು ಸೆಕ್ಯೂರ್ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿ, ನಾನು ಎರಡು ಕಡೆನೂ ಈ ರೀತಿಯಾಗಿ ಬಾರ್ಡರ್ನ ಕಾಣೋ ಹಾಗೆ ಇದನ್ನು ಪ್ಲೀಟ್ಸ್ ಮಾಡ್ಕೋತಾ ಇದ್ದೀನಿ. ಬಾರ್ಡರ್ ಮುಂದೆ ಬರೋ ಹಾಗೆ ಪ್ಲೀಟ್ಸ್ ಮಾಡ್ಕೋಬೇಕಾಗತ್ತೆ. ಲಾಸ್ಟಲ್ಲಿ ಪಿನ್ ಹಾಕಿದ್ದೆ ಅಲ್ವಾ, ಅದನ್ನು ತೆಗೆದುಬಿಟ್ಟು ಕ್ಲಿಪ್ ಹಾಕಿಬಿಟ್ಟು ನಾನು ಇದನ್ನು ಸೆಕ್ಯೂರ್ ಮಾಡ್ಕೋತೀನಿ ಇನ್ನೊಂದು ಕ್ಲಿಪ್ ಹಾಕಿ. ಇದಾದ ನಂತರ ಅಮ್ಮನವರ ಎಡಭಾಗದಿಂದ ಬಲಭಾಗಕ್ಕೆ, ಬಲಭಾಗದಿಂದ ಎಡಭಾಗಕ್ಕೆ ನಾನು ಈ ರೀತಿಯಾಗಿ ಸೆರಗನ್ನು ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಮುಂದ್ಗಡೆ ಇಲ್ಲಿ ನಾನು ಚಂಬು ಹಾಕಿದ್ದೀನಲ್ವ, ಆ ಚಂಬು ಕಾಣದೇ ಇರೋ ಹಾಗೆ ಇವುಗಳನ್ನು ಬಿಡಿಸ್ಕೊಂಡು ನಾನಿಲ್ಲಿ ಒಂದು ಪಿನ್ ಹಾಕ್ಕೊಂಡು ಸೆಕ್ಯೂರ್ ಮಾಡ್ಕೋತೀನಿ. ಚಂಬು ಇಲ್ಲಿ ಕಾಣಿಸೋದಿಲ್ಲ. ಹಾಗೆ ನಾವಿಟ್ಟಿರೋ ಪಾತ್ರೆ ಅಥವಾ ತಟ್ಟೆ ಕೂಡ ಕಾಣಿಸೋದಿಲ್ಲ. ಆ ರೀತಿಯಾಗಿ ನಾನಿಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಪೂರ್ತಿಯಾಗಿ ನೋಡಿ ವಿಡಿಯೋನ, ನಿಮಗೂ ಕೂಡ ಅರ್ಥ ಆಗುತ್ತೆ. ನಾನು ಉಳಿದಿರೋ ಸೆರಗು ಪಾರ್ಟನ್ನು ಈ ರೀತಿಯಾಗಿ ಅಮ್ಮನವರು ಕುಳ್ತಿರೋ ಥರ ಈ ರೀತಿಯಾಗಿ ತಗೋತಾ ಇದ್ದೀನಿ. ಪದ್ಮಾಸನ ಹಾಕಿ ಅಮ್ಮನವರು ಕುಳ್ತಿರೋ ಥರ ನಾನು ಇದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಮಾಡಿಕೊಂಡ್ರೆ ಅಮ್ಮನವರ ತೊಡೆಗಳು ಸ್ಪಷ್ಟವಾಗಿ ಕಾಣುತ್ತೆ, ಕುಳ್ತಿರೋ ಹಾಗೆ ಕಾಣುತ್ತೆ, ಪದ್ಮಾಸನ ಹಾಕ್ಕೊಂಡು ಕುಳ್ತಿರೋ ಹಾಗೆ ಕಾಣುತ್ತೆ. ಇದನ್ನು ಒಮ್ಮೆ ಈ ರೀತಿಯಾಗಿ ರೆಡಿ ಮಾಡಿ ನಾನಿಲ್ಲಿ ಸೊಂಟದ ಪಟ್ಟಿ ಕಟ್ಕೋತಾ ಇದ್ದೀನಿ. ನಾನಿಲ್ಲಿ ಯಾವುದೇ ಪೇಪರ್ ಅಥವಾ ದಿಂಬು ಬಟ್ಟೆ ಏನೂ ಬಳಸ್ತಾ ಇಲ್ಲ, ಉಳಿದಿರೋ ಸೆರಗು ಪಾಟಲ್ಲೇ ಮಾಡ್ತಾ ಇದ್ದೀನಿ. ಕೆಳಗಡೆ ಇರೋ ನೆರಿಗೆಗಳನ್ನು ಒಮ್ಮೆ ಹೊಂದಿಸ್ಕೊಂಡು ನಾನಿಲ್ಲಿ ಕಾಲನ್ನು ಅದಕ್ಕೇನೆ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಏನನ್ನು ಒಳಗಡೆ ಫಿಲ್ಲಿಂಗ್ ಮಾಡಿಲ್ಲ, ಉಳಿದಿರೋ ನೆರಿಗೆಗಳನ್ನೇ ಮಾಡಿದ್ದೀನಿ. ಹಾಗೆ ಕಾಲುಗಳನ್ನು ಈ ರೀತಿಯಾಗಿ ಅದರೊಳಗಡೆನೆ ಸೀರೆ ಒಳಗಡೆನೆ ಈಸಿಯಾಗಿ ಹೋಗುತ್ತೆ. ಈ ರೀತಿಯಾಗಿ ತಳ್ಕೊಂಡು ಒಮ್ಮೆ ನೀಟಾಗಿ ಜೋಡಿಸ್ಕೊಂಡ್ರೆ ಆಯಿತು. ಅಮ್ಮನವರೇ ಪದ್ಮಾಸನ ಹಾಕ್ಕೊಂಡು ಕುಳ್ತಿರೋ ಹಾಗೆ ಕಾಣುತ್ತೆ. ಒಮ್ಮೆ ಇದೇ ರೀತಿಯಾಗಿ ಟ್ರೈ ಮಾಡಿ ನೋಡಿ. ಕೇವಲ 5 ನಿಮಿಷಗಳಲ್ಲಿ ನಾವು ಈ ರೀತಿಯಾಗಿ ಸೀರೆಗಳನ್ನು ಉಡಿಸ್ಕೋಬೋದು. ನೋಡಿ, ಇದಾದ ನಂತರ ನಾನು ಇರೋ ಒಡವೆಗಳನ್ನು ಹಾಕ್ಬಿಟ್ಟು ಮುಖವಾಡ ಇಟ್ಬಿಟ್ಟು ಅಮ್ಮನವ್ರದ್ದು ಈ ರೀತಿಯಾಗಿ ಜಡೆ ಬಿಲ್ಲೆ ಎಲ್ಲ ಹಾಕ್ಬಿಟ್ಟು ಅಲಂಕಾರ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಈಸಿಯಾಗಿ ಉಡಿಸ್ಕೋಬೋದು. ನಾನಿಲ್ಲಿ ಕೇವಲ 5 ನಿಮಿಷಗಳ ಒಳಗಾಗಿ ಉಡಿಸ್ಕೊಂಡಿದ್ದೀನಿ. ನೀವು ಕೂಡ ಇದೇ ರೀತಿಯಾಗಿ ಉಡಿಸಿ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.